ಹಲವು ದಿನಗಳ ನಂತರ ನಮಗೆ ಸಿಗ್ತಾ ಇದ್ದೀರಾ. ಸೊ ಕಂಪ್ಲೀಟ್ ಬ್ಯುಸಿ ಆಗಿದ್ರಿ, ಅದು ಮತ್ಸ್ಯಗಂಧದಲ್ಲೇ ಬ್ಯುಸಿ ಆಗಿದ್ರೆ ಹೇಗೆ ಅಂತ ಹೇಳಿ.
ಹಾಂ, matsyagandha ಸಿನಿಮಾದಲ್ಲೂ ಬ್ಯುಸಿ ಇದ್ದೆ. ಆಮೇಲೆ ಬೇರೆ ಬೇರೆ ಸಿನಿಮಾಗಳು ನಡೀತಾ ಇತ್ತು. ತೆಲುಗು ಸಿನಿಮಾ ಒಂದು ನಡೀತಾ ಇತ್ತು, ಅದರಲ್ಲೂ ಬ್ಯುಸಿ ಇದ್ದೆ.
ಓಕೆ, ನಮ್ಮ ಸ್ಯಾಂಡಲ್ವುಡ್ಗೆ ಹಲವಾರು ಸಿನಿಮಾಗಳನ್ನು ಕೊಟ್ಟವರು ನೀವು.
ಸೊ ಹಾಗಾಗ್ಬಿಟ್ಟು
ಅದರಲ್ಲಿ ಪರಮಾತ್ಮ ಸಿನಿಮಾದ ನಿಮ್ಮ ಪಾತ್ರವನ್ನು ಯಾವತ್ತೂ ಕೂಡ ನಾವು ಮರೆಯೋದಕ್ಕೆ ಆಗೋದೇ ಇಲ್ಲ. ಹಾಗೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡಿದವರು, ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಮ್ಮನ್ನು ರಂಜಿಸಿದವರು ನೀವು. ಸೊ ಈಗ matsyagandha ಸಿನಿಮಾದ ಮೂಲಕ ಮತ್ತೆ ಏನೋ ಒಂದು ಕೊಡೋದಕ್ಕೆ ಹೊರಟಿದ್ರೆ, ಅದರಲ್ಲೂ ಕೂಡ ಸಂಗೀತ ನಿರ್ದೇಶಕರಾಗ್ಬಿಟ್ಟಿದ್ದೀರಾ. ಈಗ ರಿಲೀಸ್ ಆಗಿರುವಂಥ ಕುವ ಕುವ ಸಾಂಗ್ ಆಗಿರ್ಬೋದು ಅಥವಾ ಭಗೀರಥಿ ಸಾಂಗ್ ಆಗಿರ್ಬೋದು, ಬೇರೆ ಲೆವೆಲೆಲ್ಲ ಇದೆ ಹಾಡು. ಈ ಟ್ಯಾಲೆಂಟ್ ಎಲ್ಲಿತ್ತು ಅಂತ ಹೇಳಿ?
ಬೇಸಿಕಲಿ ನಾನು ರಂಗಭೂಮಿ ನಟ, ನೀನಾಸಂ ನಟ. ಹಾಗಾಗ್ಬಿಟ್ಟು ನಮಗೆ ರಂಗಭೂಮಿಯಲ್ಲಿ ಸಂಗೀತ ಆಗಲಿ, ನೃತ್ಯ ಆಗಲಿ, ಇನ್ಸ್ಟ್ರೂಮೆಂಟ್ಸ್ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿಗಳನ್ನು ಕೊಟ್ಟಿರ್ತಾರೆ.
ಹ್ಮ್
ಸೊ ನಾವು ಯಾವುದ್ರ ಬಗ್ಗೆ ಫೋಕಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್
ಆ್ಯಕ್ಟಿಂಗು ನಾನು ಮುಖ್ಯವಾಗಿ ತೊಗೊಂಡಿದ್ದೆ. ಅದ್ರ ಜೊತೆಗೆ ಮ್ಯೂಸಿಕ್ ಅನ್ನೋದು ನನ್ನ ಬ್ಲಡ್ಡಲ್ಲಿ ಸ್ವಲ್ಪ ಓಡಾಡ್ತಾ ಇತ್ತು. ಯಾಕಂದರೆ ಮೂಲತಃ ನಾನು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಮಂಚಿಕೆರೆ ಊರಿನವನಾಗಿದ್ದರಿಂದ ನಮ್ಮದು ಬುಡಕಟ್ಟು ಜನಾಂಗ.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ನಮ್ಮ ಬುಡಕಟ್ಟು ಜನಾಂಗದಲ್ಲಿ ಸಾಂಪ್ರದಾಯಿಕವಾಗಿ ಕೆಲವೊಂದಿಷ್ಟು ಹಾಡು, ಕುಣಿತ, ಡಮಾಮಿ ಕುಣಿತ, ಪುಗುಡಿ ನೃತ್ಯ ಅಂತೆಲ್ಲ ಇದೆ.
ಹ್ಮ್
ಸೊ ಅದು ನಮಗೆ ಚಿಕ್ಕವರಿಂದ ನಮಗೊಂದು ಹೆಜ್ಜೆ ಹಾಕೋಕ್ಕೆ ಒಂದು ಸ್ಟೆಪ್ ಕೊಡ್ತಿತ್ತು. ಆಮೇಲೆ ಹಾಡೋಕ್ಕೆ, ಆಮೇಲೆ ನುಡಿಸೋಕ್ಕೆ ಎಲ್ಲವೂ. ಅಂದರೆ ಯಾರೋ ನಮಗೆ ಬೇಸಿಕಲಿ ಯಾರು ಕಲಿಸಿದ್ದಾರೆ ಅಂತಲ್ಲ, ನಮ್ಮ ಪೂರ್ವಜರು ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್
ನಾವು ಅವ್ರ ಜೊತೆಗೆ ಆ ಥರ ಇನ್ಸ್ಟ್ರೂಮೆಂಟ್ಸ್ಗಳನ್ನು ನುಡಿಸೋದು, ಹಾಡೋದು ಇವೆಲ್ಲ ಸ್ಟಾರ್ಟ್ ಆಗಿತ್ತು.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ನಮಗೆ ಸ್ವಲ್ಪ ಅದ್ರದ್ದು ಗಂಧ ಮುಂಚಿಂದನೇ ಇದ್ದಿದ್ದರಿಂದ ನನಗೆ ಇಲ್ಲಿ matsyagandha ಸಿನಿಮಾದ ಮ್ಯೂಸಿಕ್ ಮಾಡೋಕ್ಕೆ ನಂಗೆ ಬಹಳ ಹೆಲ್ಪ್ ಆಯಿತು ಆ್ಯಕ್ಚುಲಿ.
ಹ್ಮ್ ಅವಕಾಶ ಅವಕಾಶ ಹೇಗೆ ಸಿಕ್ತು ನಿಮಗೆ? ಸೊ ನಿಮ್ಮಲ್ಲೂ ಈ ಥರ ಒಂದು ಟೆಲ್ ಟ್ಯಾಲೆಂಟ್ ಇದೆ ಅಂತ ಹೇಳಿ ಈಗ ನಮ್ಗೆ ಗೊತ್ತಾಗುತ್ತೆ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಯಾಂಡಲ್ವುಡ್ಗೆ ಧಾಮ್ ಧೂಮ್ ಅನ್ನೋ ಸಾಂಗನ್ನು ಕೊಡ್ತೀರಂತ ಅನ್ಸುತ್ತೆ ಈ ಅವಕಾಶ ಸಿಕ್ಕಿದ್ದು. ಆ್ಯಂಡ್ ಇದ್ರಲ್ಲಿ ನೀವು ಪಾತ್ರ ಮಾಡಿದ್ದೀರಾ, ಪಾತ್ರ ಹೇಗಿರುತ್ತೆ? ಹಾಡುಗಳಲ್ಲಿ ಕಾಣಿಸ್ಕೊಂಡಿದ್ದೀರಾ ನಮಗೆ, ಸೊ ಅದಕ್ಕೋಸ್ಕರ ಕೇಳ್ತಿರೋದನ್ನ, ಪಾತ್ರ ಹೇಗಿರುತ್ತೆ? ಆ್ಯಂಡ್ ನಿಮ್ಮ ಊರಿನ ಕತೆ ಕೂಡ ಹೌದು ಇದು, ಉತ್ತರ ಕ ಉತ್ತರ ಕನ್ನಡ ಭಾಗದ ಕತೆ ಕೂಡ ಹೌದು.
ಹೌದು,
ಸೊ ನಿಮ್ಗೆ ತುಂಬ ಹತ್ತಿರ ಆಗಿರುತ್ತೆ. ಸೊ ಇದು ಪಾತ್ರನೇ ಮಾಡಬೇಕು ಅಂತೆಲ್ಲ ನೀವು ಜೀವಿಸಬಹುದು ಅಂತ ಅನ್ಸುತ್ತೆ.
ಖಂಡಿತ ಮ್ಯಾಮ್. ಆ್ಯಕ್ಚುಲಿ ನೀವು ಹೇಳ್ದಂಗೆ ಈ ಈ ಸಿನಿಮಾ ನನಗೆ ಹೆಂಗೆ ಸಿಕ್ತು ಅಂದರೆ, ಡೈರೆಕ್ಟ್ರು ನಾನು ಆಕಸ್ಮಿಕವಾಗಿ ಹೆಂಗೋ ಭೇಟಿಯಾದ್ವಿ.
ಹ್ಮ್
ಆ ಟೈಮಲ್ಲಿ ಲಾಕ್ಡೌನ್ ಟೈಮ್ ಸಮಥಿಂಗ್. ಆ ಟೈಮಲ್ಲಿ ಈ ಥರದ್ದೊಂದು ಸಿನಿಮಾ ಮಾಡೋಣ ಅಂತಿದ್ದೀನಿ ಅಂತ ಅಂದಾಗ ನಾವೆಲ್ಲ ಒಂದು ಟೀಮ್ ಸೇರಿಬಿಟ್ಟು ಒಂದು ಕೆಲಸ ಮಾಡೋಣ ಅಂದ್ಕೊಂಡ್ವಿ.
ಹ್ಮ್ ಹ್ಮ್
ಆವಾಗ ನಾನು ಸ್ಕ್ರಿಪ್ಟು ಮತ್ತು ಆ್ಯಕ್ಟಿಂಗ್ ವೈಸಿಗೆ ಬಂದಿದ್ದೆ, ಮಾಡ್ತಾ ಇದ್ದೆ.
ಹ್ಮ್
ಆವಾಗ ಯಾವಾಗ ಸ್ಕ್ರಿಪ್ಟು ನಾವು ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವೋ ಆವಾಗ ನಾನು ಏನು ಮಾಡ್ತಿದ್ದೆ, ನನ್ನ ತಲೆಯಲ್ಲಿರುವಂಥದ್ದು ನಾನು ಒಂದೆರಡು ಹೇಳ್ತಿದ್ದೆ. ಅಂದರೆ ಸೊ ಇದಕ್ಕೆ ಈ ಶಾರ್ಟ್ಗೆ ಹಿಂಗೆ ಬಿ ಜಿ ಎಮ್ ಬಿದ್ದರೆ ಚೆನ್ನಾಗಿರುತ್ತೆ, ಸೊ ಹಿಂಗಾದರೆ ಚೆನ್ನಾಗಿರುತ್ತೆ, ಸೊ ಬ್ಯೂಟಿಫುಲ್ ಆಗಿರ್ಬೋದು ಅಂತ ಅಂದಾಗ ನಾವೆಲ್ಲ ಕೂತ್ಕೊಂಡು ಮಾಡಿದಾಗ ಮ್ಯೂಸಿಕ್ ಡೈರೆಕ್ಟರ್ ವಿಷಯ ಬಂತು.
ಹ್ಮ್ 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 ಹ್ಮ್
ಯಾಕಂದರೆ ನಮ್ಮ ಹತ್ರ ಯಾವುದೋ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಕರ್ಕೊಬಂದು ಕೆಲಸ ಮಾಡಿಸುವಂತಹ ಶಕ್ತಿ ನಮ್ಮ ಇದಕ್ಕಿರಲಿಲ್ಲ, ಯಾಕಂದರೆ ಬಜೆಟ್ ವೇರಿಯೇಷನ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಥಿಯೇಟ್ರಿಂದ ಇದು ಮಾಡಿದ್ದಕ್ಕೆ ನಾನು ಯಾವುದೋ ಒಂದು ಸಾಂಗ್ ಜನರಲ್ಲಾಗಿ ನಾನು ಯಾವುದೋ ಒಂದು ಸಾಂಗ್ಗಳನ್ನೆಲ್ಲ ಹಾಡ್ತಾ ಇರ್ತೀನಿ. ಸೊ ಅದನ್ನು ಹಾಡ್ತಾ ಆಮೇಲೆ ನಾನು ನಾಟಕದಲ್ಲಿ ನಾನು ಮ್ಯೂಸಿಕನ್ನು ಮಾಡ್ತಿದ್ದೆ. ಸೊ ಹಾಗಾಗ್ಬಿಟ್ಟು ನಾವು ಜನರಲಿ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಟೀಮೆಲ್ಲ ಸೇರಿಕೊಂಡು ಯಾಕೆ ನಾವೇ ಒಂದು ಒಂದು ಮ್ಯೂಸಿಕ್ ಮಾಡಬಾರ್ದು ನಮ್ಮ ಸಿನಿಮಾಗೆ, ನಮ್ಮೂರಿನ ಕತೆ, ಆಮೇಲೆ ನಾವು ಟೋಟಲಿ ನಾವು ನಮ್ಮ ಸ್ಕ್ರಿಪ್ಟ್ ವರ್ಕಲ್ಲೆಲ್ಲ ನಾವಿದ್ದೀವಿ, ಸೊ ನಾವೇ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಡೈರೆಕ್ಟ್ರು ಆಮೇಲೆ ನಮ್ಮ ಟೀಮ್ನ ನಾಗರಾಜ್ ಬೈಂದೂರು ಅಂತ ಎಲ್ಲ ನಾವೆಲ್ಲ ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗ ಫಸ್ಟ್ ಒಂದು ಸ್ಯಾಂಪಲ್ಗಂತ ನಾನು ಒಂದು ಹಾರ್ಮೋನಿಯಮಲ್ಲಿ ಒಂದು ಟ್ಯೂನನ್ನು ಮಾಡಿ ಕೇಳಿಸಿದಾಗ, ಇಲ್ಲ ಇದು ಮಾಡೋಣ, ಸೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೆ ನಾನು ಇದರಲ್ಲಿ ಮ್ಯೂಸಿಕ್ಕನ್ನು ಮಾಡೋಕ್ಕೆ ಸಾಧ್ಯ ಆಯಿತು. ಇನ್ನು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ ಉದಯ್ ಮೇಸ್ತಾ ಅಂತ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದೀನಿ. ಮುಖ್ಯವಾಗಿ ಇದು ಉತ್ತರ ಕನ್ನಡ ಜಿಲ್ಲೆಯದು ಆಗಿದ್ದರಿಂದ, ಹೊನ್ನಾವರ ತಾಲೂಕು, ನಂದಲ್ಲೇ ಮೇಲ್ಗಡೆ ಯಲ್ಲಾಪುರ ಆಗಿದ್ದರಿಂದ ನಾವು ಯಾವತ್ತೂ ಅಲ್ಲಿ ಇಲ್ಲಿ ಹೋಗಿ ಅಭ್ಯಾಸ ಇತ್ತು. ಮತ್ತು ಉದಯ್ ಮೇಸ್ತಾ ಅನ್ನೋ ಕ್ಯಾರೆಕ್ಟ್ರು ಅಲ್ಲಿಯ ಲೋಕಲ್, ಹೊನ್ನಾವರ ತಾಲೂಕಿನ ಲೋಕಲಲ್ಲಿ ಇರುವಂತಹ ಕಾರ್ವಿಸ್ ಜನಾಂಗ, ಅಂದರೆ ಫಿಶರ್ಮ್ಯಾನ್ಸ್ಗಳಂತೀವಲ್ಲ, ಸೊ ಅವ್ರ ಮೇಲೆ ಇರುವಂಥ ಕಥೆ ಇದು. ಆಮೇಲೆ ಅಲ್ಲಿ ಮೇಜರ್ ಆಗಿ ಕೊಂಕಣಿಯನ್ನು ಮಾತಾಡ್ತಾರೆ. ಅಲ್ಲಿ ಕಾರ್ವಿಸ್ ಆಲ್ಮೋಸ್ಟ್ ಕೊಂಕಣಿಯನ್ನು ಮಾತಾಡ್ತಾರೆ. ಸೊ ಕೊಂಕಣಿ ನನಗೂ ಬರೋದ್ರಿಂದ ಸೊ ನನಗೆ ಕ್ಯಾರೆಕ್ಟ್ರು ಆಪ್ಟಾಗಿರುತ್ತೆ ಅಂತ ನನಗೆ ಅನಿಸ್ತು ಡೈರೆಕ್ಟ್ರು ಇದು ಮಾಡಿದಾಗ. ಸೊ ಅದು ನನಗೆ ಅಂದರೆ ನಾನು ಅಲ್ಲಿ ಓಡಾಡಿದ್ರಿಂದ, ಆಮೇಲೆ ಫಿಶರ್ಮ್ಯಾನ್ಸ್ಗಳನ್ನ ನಾನು ನೋಡ್ಕೊಂಬಂದಿದ್ದೀನಿ, ನನಗೂ ಕೆಲವೊಂದಿಷ್ಟು ಫ್ರೆಂಡ್ಸ್ ಇದ್ದಾರೆ, ಆಮೇಲೆ ಅವ್ರಿಗೆ ಒಂದಿಷ್ಟು ಅವ್ರದ್ದೇ ಆದ ಒಂದು ಸಾಮಾಜಿಕ ಸಮಸ್ಯೆಗಳಿದೆ ಅವರಿಗೆ. ಅವರಿಗೆ ಯಾವುದೇ ಇನ್ಶೂರೆನ್ಸ್ಗಳಿರಲ್ಲ, ಆಮೇಲೆ ಯಾವುದೇ ಒಂದು ಪರ್ಟಿಕ್ಯುಲರ್ಲಿ ಗೌರ್ಮೆಂಟ್ ಈ ಥರದ್ದು ನಿಮಗೆ ಅಶ್ಯೂರೆನ್ಸ್ ಕೊಡಲ್ಲ, ಹಿಂಗೆ ಹಿಂಗೆ ಓಕೆ ಅಂತ. ಸೊ ಅವೆಲ್ಲ ನೋಡಿದಾಗ ನಂಗೆ ಅನಿಸಿದ್ದು, ಇಲ್ಲ ಈ ಥರದ್ದೊಂದು ಕ್ಯಾರೆಕ್ಟರ್ ಮಾಡಿದ್ರೆ ನಾವು ಸಮಾಜಕ್ಕೆ ಏನೋ ಒಂದು ನಮ್ಮ ಕಡೆಯಿಂದ ಒಂದು ಒಳ್ಳೆ ಇದನ್ನು ಕೊಡ್ಬೋದಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಕ್ಯಾರೆಕ್ಟರ್ನ ಒಪ್ಕೊಂಡೆ. ಆಮೇಲೆ ನನಗೆ ಭಾಳ ಈಸಿ ಆಯಿತು ಒಂದು ಸ್ವಲ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.